Nayana Bhargava news ಮುಖ್ಯಾಂಶಗಳು. ಬೇಸಾಯದ ಜೊತೆಗೆ ಕೋಳಿ ಸಾಗಾಣಿಕೆ ಪೂರಕ ಆದಾಯ. ಕುಕ್ಕಟ ಮಹಾಮಂಡಳಿಯಿಂದ ರೈತರಿಗೆ ತರಬೇತಿ. ವಾರ್ತೆಗಳ ವಿವರ. ಇಂದು ಸಾವಿರಾರು ರೈತರು ಕೃಷಿಯ ಜೊತೆಗೆ ಕೋಳಿ ಸಾಗಾಣಿಕೆಯಿಂದ ಆದಾಯ ಪಡೆಯುತ್ತಿದ್ದಾರೆ ಎಂದು ಕರ್ನಾಟಕ ಸಹಕಾರದ ಕುಕ್ಕಟ ಮಹಾಮಂಡಳಿ ಬೆಳಗಾವಿ ವಿಭಾಗದ ನಿರ್ದೇಶಕ ಡಾಕ್ಟರ್ ಈರಣ್ಣ ಕೋಲಾರ್ ಹೇಳಿದರು. ಅವರು ಗುರುವಾರ ಪಟ್ಟಣದ ತಂಗಡಗಿ ರಸ್ತೆಯಲ್ಲಿರುವ ಬೀರಲಿಂಗೇಶ್ವರ ಕುಕ್ಕಟ ರೈತ ಉತ್ಪಾದಕರ ಕಂಪನಿ ಮುದ್ದೇಬಿಹಾಳ್, ಕರ್ನಾಟಕ ಸಹಕಾರ ಕುಕ್ಕಟ ಮಹಾಮಂಡಳಿ ಬೆಳಗಾವಿ ವಿಭಾಗ ಹಾಗೂ ಅನಿಕೇತನ ಸಂಸ್ಥೆ ಸಹಯೋಗದಲ್ಲಿ ಅಮೃತ ರೈತ ಉತ್ಪಾದಕರ ರಚನೆ ಹಾಗೂ ವ್ಯಾಪಾರ ಅಭಿವೃದ್ಧಿ ಕಾರ್ಯಕ್ರಮ ರೈತರಿಗೆ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ರೈತರಿಂದ ರೈತರಿಗಾಗಿ ಇರುವ ಈ ರೈತ ಕಂಪನಿಯಲ್ಲಿ ರೈತರು ಉತ್ಪಾದಿಸಿದ ನಾಟಿ ಕೋಳಿ ಮೊಟ್ಟೆಗಳ ಮಾರಾಟ ಮಾರುಕಟ್ಟೆ ಆಗಬೇಕು. ಅದರಿಂದ ಬರುವ ಲಾಭವನ್ನು ರೈತರು ಪಡೆಯಬೇಕಿದೆ ಮತ್ತು ರೈತರಿಗೆ ಎನ್ಜಿಒ ಮೂಲಕ ತರಬೇತಿಯನ್ನು ನೀಡಲಾಗುತ್ತಿದ್ದು, ಆರ್ಥಿಕ ಸಹಾಯ ಪಡೆಯುವ ಮೂಲಕ ಆರ್ಥಿಕವಾಗಿ ರೈತರು ಸಬಲರಾಗಬೇಕು ಎಂದರು.
ಈಗ ಇದ್ರ ನಿಮ್ಮ ನಿಮ್ಮ ಈ ಒಂದು ಎಫ್ ಪಿ ಒಗೆ ಒಂದು ಆರ್ ಐ ಅಂತ ಇರುತ್ತೆ. ಅಂದ್ರೆ ಅವರು ಒಂದು ಎನ್ ಜಿ ಒ ಜೊತೆ ನಿಮ್ಮ ಎಫ್ ಪಿ ಅನ್ನ ನಾವು ಟ್ಯಾಗ್ ಮಾಡಿರ್ತೀವಿ. ಇದಕ್ಕೆ ನಾವು ಸಹಾಯಧನ ಕೊಡ್ತಿರ್ತೀವಿ. ಆದ್ರೆ ನಿಮಗೆ ಕಾಲ ಕಾಲಕ್ಕೆ ಆಮೇಲೆ ನಿಮಗೆ ಏನೇನು ಬೇಕು ಟೆಕ್ನಿಕಲ್ ಆಗಿ ಅಥವಾ ನಿಮಗೆ ಫೈನಾನ್ಷಿಯಲ್ ಯಾವ ತರ ನೀವು ವೃದ್ಧಿ ಮಾಡಿಸ್ಬೇಕು ಅನ್ನೋದು ಎಲ್ಲಾ ಮಾಹಿತಿ ನಿಮಗೆ ಕೊಡ್ಲಿಕ್ಕೆ ಒಬ್ರು ಎನ್ ಜಿ ಒ ಅನ್ನ ನಾವು ಅಟ್ಯಾಚ್ ಮಾಡಿರ್ತೀವಿ. ಈಗ ಆ ಎನ್ ಜಿ ಒದಿಂದ ಇವರು ಒಬ್ರು ಜಯಣ್ಣ ಅಂತ ಬಂದಿದ್ದಾರೆ. ನಿಮ್ಗೆ ಇವರು ಕಾಲ ಕಾಲಕ್ಕೆ ನಿಮ್ಗೆ ಯಾವುದೇ ಇರಲಿ, ನಿಮ್ಗೆ ಯಾವ ತರ ಆರ್ಥಿಕವಾಗಿ ಸಹಾಯವನ್ನು ಪಡಿಬೇಕು, ಯಾವ ತರ ಮೈಕ್ರೋ ಫೈನಾನ್ಸ್ ನೀವು ಯಾವ ತರ ಇದು ಮಾಡ್ಕೋಬೇಕು, ಆಮೇಲೆ ಈಗ ಕುಕ್ಕುಟದ ಆ ಎನ್ ಜಿ ಒದಲ್ಲಿ ಎಲ್ಲಾ ರೀತಿಯ ಎಕ್ಸ್ಪರ್ಟ್ಸ್ ಇರ್ತಾರೆ. ಈ ಕುಕ್ಕುಟಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಟೆಕ್ನಿಕಲ್ ಆಗಿ ಬಂದು ಹೇಳ್ತಾರೆ, ನೀವು ಏನ್ ಮಾಡಿದ್ರೆ ಲಾಭ, ಹೆಂಗ್ ಮಾಡಿದ್ರೆ ಲಾಭ. ಯಾಕಂದ್ರೆ ನಾವು ಅವ್ರಿಗೂ ಪೇಮೆಂಟ್ ಮಾಡ್ತೀವಿ, ನಿಮಗೂ ಪೇಮೆಂಟ್ ಮಾಡ್ತೀವಿ. ಆದ ಕಾರಣ ಇದನ್ನ ನಾವು ಕೊಡುವಂತ ಒಂದು ಏನು ಆರ್ಥಿಕ ಸೌಲಭ್ಯ ಏನೈತಿ ಅದನ್ನ ಸದುಪಯೋಗ ಪಡಿಸ್ಕೊಂಡು ನೀವೆಲ್ಲ ಆರ್ಥಿಕವಾಗಿ ಸಬಲರಾಗಬೇಕು. ಇದರ ಉದ್ದೇಶ ಅಷ್ಟೇ ನೀವು. ಯಾಕಂದ್ರೆ ಈಗ ಈಗಾಗಲೇ ಮುಂಚೆ ಹೇಳಿದೆ, ನೀವು ಮಾಡುವಂತ ಈ ಉದ್ಯೋಗದಲ್ಲಿ ಟ್ರೇಡರ್ಸ್ ಬಂಡವಾಳಶಾಹಿಗೆ ಕೈಯಾಗ ಹೋಗುತ್ತೆ ಇದು ಲಾಭ. ಆದ್ರೆ ನೀವು ಮಾಡಿದ ಲಾಭ ನಿಮಗೆ ಬರ್ಬೇಕನ್ನೋ ಉದ್ದೇಶದಿಂದ ಸರ್ಕಾರ ನಿಮಗೆ ಆರ್ಥಿಕ ಸೌಲಭ್ಯ ಕೊಡ್ತಾ ಇದೆ. ಆ ಆರ್ಥಿಕ ಸೌಲಭ್ಯವನ್ನು ಪಡೆದು ನಾವಷ್ಟೇ, ನಾವೇನು ನಿಮ್ಗೆ ಆರ್ಥಿಕ ಸೌಲಭ್ಯ ಕೊಡ್ತೀವಿ, ಕೆಲಸ ಸರಿಯಾಗಿ ನಡೆದೈತಿಲ್ಲ ನೋಡ್ತೀವಿ. ಆದ್ರೆ ನಿಮಗೆ ತಾಂತ್ರಿಕವಾಗಿ ಟೆಕ್ನಿಕಲ್ ಆಗಿ ನಿಮ್ಮ ಪ್ರತಿಯೊಂದನ್ನು ಹೇಳ್ಕೊಡೋರು ಈ ಆರ್ ಅವರು.
ಬೀರಲಿಂಗೇಶ್ವರ ಕುಕ್ಕಟ ರೈತ ಉತ್ಪಾದಕರ ಕಂಪನಿಯ ಅಧ್ಯಕ್ಷ ಬಸವರಾಜ್ ಗುಳಬಾಳ್, ರೈತರು ಸ್ವಾವಲಂಬಿ ಜೀವನ ನಡೆಸುವಂತೆ ರೈತ ಮಹಿಳೆಯರು ಸ್ವಾವಲಂಬಿಯಾಗಲು ಇಲ್ಲಿ ಅನೇಕ ಯೋಜನೆ ಸೌಲಭ್ಯಗಳು ಸಿಗುತ್ತವೆ ಮತ್ತು ರೈತರಿಗೆ ಉಚಿತ ತರಬೇತಿ, ಸಾಲ ಸೌಲಭ್ಯ ಸಿಗುತ್ತದೆ ಎಂದರು.
ಐತಿ ಸರ್, ಅದನ್ನ ಫಾರ್ಮ್ ನಿಮ್ಗೆಲ್ಲ ಮುಟ್ಟಿಸ್ತೀನಿ. ರೈತರು ನೋಡಿ, ನಿಮ್ಗೆ ಏನು ವಿದೌಟ್ ಕಟ್ಟಿರ್ಲಾರ ನಿಮ್ಗೆ ಒಂದೂವರೆ ಲಕ್ಷ ರೂಪಾಯಿ ಲೋನ್ ಕೊಡ್ತಾರೆ, ಬರೀ ಒಂದು ಇಪ್ಪತ್ತ್ ಮೂವತ್ತು ಕುರಿ ಇದ್ರ. ಅಂತ ಸಾ- ಸಾಕಷ್ಟು ಸವಲತ್ತುಗಳು ಅದಾವ. ನಮ್ಮ ರೈತರು ಯಾರು ಅದನ್ನ ಸದುಪಯೋಗ ತಗೊಳಂಗಿಲ್ಲ. ನಿಮ್ಮ ಲೀಡ್ ಬ್ಯಾಂಕಿಗೆ ಹೋದ್ರ ಏನು ಜಾಮೀನು ಬೇಡ, ಏನು ಬೇಡ, ಒಂದೂವರೆ ಲಕ್ಷ ರೂಪಾಯಿ ಲೋನ್ ಕೊಡ್ತಾರೆ. ಮತ್ತೆ ಸಾಕಷ್ಟು ನೀವು ಎಸ್ ಸಿ ಅಲ್ಲ, ಎಸ್ ಟಿ ಅಲ್ಲ, ಎಲ್ಲರಿಗೂ ನೀವು ಏನು ಕುರಿ ಸಾಕಾಣಿಕೆ ಅವು ಮಾಡ್ತೀನಿ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಒಳ್ಳೆ ಸಬ್ಸಿಡಿಗಳು ಅದಾವ. ಆದ್ರೆ ನಾವು ಹೇಳ್ತೀವಿ, ನಾವೇ ಮಾಡಿಸ್ಕೊಡ್ಬೇಕಂತ. ನೀವು ಓಡಾಡಂಗಿಲ್ಲ. ಫಾರ್ಮ್ ಅದಾವಿಲ್ಲ, ಫಾರ್ಮ್ ತಂದಿದಾರ ಸಜ್ಜನ್ ಸರ್. ಮತ್ತೆ ಕೆ ಸಿ ಸಿ ಲೋನ್ ಅಂತ ಬಂದ, ಯಾರೇ ಒಂದ್ ಇಪ್ಪತ್ತು ಕುರಿ ಇದ್ರ ಕುರಿಗೆ ಗೌರ್ಮೆಂಟ್ ದವ್ರು ಮೋದಿಯವರ ಮಾಡಿದಾರ ಅದನ್ನ. ಕುರಿ ಸಾಕಾಣಿಕೆ ಮಾಡಕ ಅವ್ರಿಗೆ ಮೆಕ್ಕೆಜೋಳ ಅದು ಇದು ಅವ್ರನ್ನ ಅವ ಏನ್ ಫುಡ್ಗಳು ತಗೊಳಕ್ ಅಂತೇಳಿ ಒಂದೂವರೆ ಲಕ್ಷ ರೂಪಾಯಿ ಸರ್ಕಾರದಿಂದನ ಸ್ಕೀಮ್ ಇದೆ. ಹೆಂಗ್ ಗಳಿಸಾಲ ಕೊಡ್ತಾರ ಅದೇ ತರ ಸ್ಕೀಮ್ ಉಳ್ದಾವ. ಅದನ್ನ ಎಲ್ಲಾರು ನೀವು ಸದುಪಯೋಗ ತಗೊಂಡು.
ಅನಿಕೇತನ ಸಂಸ್ಥೆ ನಿರ್ದೇಶಕ ಜಯಣ್ಣ ವೈಆರ್, ರೈತರ ಮಾಲೀಕತ್ವದ ಕಂಪನಿಯ ಬಿಸಿನೆಸ್ಮೆನ್ಗಳಂತೆ ಚಿಂತನೆ ಮಾಡಬೇಕು. ಮುಖ್ಯ ಕೃಷಿಯ ಜೊತೆಗೆ ಉಪಕೃಷಿಯಾಗಿ ಈ ಕುಕ್ಕಟ ಉದ್ಯಮ ಮಾಡಬೇಕು. ಇದರಿಂದ ಆರ್ಥಿಕ ನೆರವು, ಆದಾಯದ ಮೂಲ ಹೆಚ್ಚಿಸಿಕೊಳ್ಳಲು ಕುಕ್ಕಟ ಉದ್ಯಮ ಸಹಕಾರಿ ಆಗಿದೆ ಎಂದರು.
ಐನೂರು ನಾಟಿ ಕೋಳಿ ಸಾಕಿದ್ದಾರೆ. ಅವ್ರು ಸುತ್ತ ಮೆಸ್ ಹಾಕ್ಬಿಟ್ಟು ಐನೂರು ನಾಟಿ ಕೋಳಿ ಸಾಕಿದ್ದಾರೆ. ಅದರಲ್ಲಿ ಹೆಚ್ಚುವರಿ ಆಗಿ ಒಂದು ಏಳು ಎಂಟುನೂರು ಕೋಳಿ ಆಗಿದೆ. ಅವ್ರು ಏನ್ ಮಾಡಿದ್ರೆ, ಡೈಲಿ ತೊಂಬ ಎಂಬತ್ತರಿಂದ ನೂರು ಮೊಟ್ಟೆ ಇಡುತ್ತಾವಂತೆ ಕೋಳಿ, ನೂರು ಮೊಟ್ಟೆ. ಅವರು ಬೆಂಗಳೂರಿಗೆ ಜಿಮ್ ಮಾಡ್ತಾರಲ್ಲ, ಬೆಂಗಳೂರಲ್ಲಿ ಜಿಮ್, ಆ ಜಿಮ್ಗೆ ಕಳಿಸ್ತಾರಂತೆ ಮೊಟ್ಟೆನ. ಆ, ಅವ್ರು ಬಿಡಿ, ಹದಿನೈದರಿಂದ ಇಪ್ಪತ್ತು ರೂಪಾಯಿ ತನಕ ನಾಟಿ ಕೋಳಿ ಮೊಟ್ಟೆನ ಕಳಿಸ್ತಾರಂತೆ. ಮಿನಿಮಮ್ ಹದಿನೈದು ರೂಪಾಯಿ ಇಲ್ವಾ ಸರ್? ಹದಿನೈದು ರೂಪಾಯಿ ಇದೆ ಮೊಟ್ಟೆ. ಅಂದ್ರೆ ಅದು ಬೇರೆ ಬೇರೆ ಇದ್ರಲ್ಲಿ ಇರುತ್ತೆ ಮಾರ್ಕೆಟಿಂಗ್ ಅಲ್ಲಿ. ಮಿನಿಮಮ್ ಹದಿನೈದು ರೂಪಾಯಿ ಒಂದು ಮೊಟ್ಟೆ ಇದೆ ಅಂತ. ಅದು ನಾಟಿ ಕೋಳಿದು ನನಗೆ ಇದು ಹೇಳ್ತಿರೋದು. ಸೊ ಬೇರೆ ಮೊಟ್ಟೆ ಬೇರೆ ಬೇರೆ ಲೆಕ್ಕ ಇದಿದೆ. ಮೊಟ್ಟೆ ನಾನು ಮಾರ್ಕೆಟಿಂಗ್ ಬೇರೆ ಮಾತಾಡೋಣ. ಸೊ ಅವರಿಗೆ ಹತ್ತು ರೂಪಾಯಿ ಸಿಕ್ಕಿದ್ರು ಕೂಡ ನೂರು ಮೊಟ್ಟೆಗೆ ಒಂದು ದಿನಕ್ಕೆ ಒಂದು ಸಾವಿರ ರೂಪಾಯಿ.
ಈ ವೇಳೆ ಪಶುಸಂಗೋಪನೆ ಇಲಾಖೆಯ ಡಾಕ್ಟರ್ ಬಸವರಾಜ್ ಸಜ್ಜನ್, ಬೀರಲಿಂಗೇಶ್ವರ ಸೌಹಾರ್ದ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕಿ ಶಾಂತಾ ನಾಯಕ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಾನುವಾರು ಅಧಿಕಾರಿ ಎಸ್ ಕೆ ಗಣಾಚಾರಿ, ಸವದತ್ತಿ ರೈತ ಉತ್ಪಾದಕರ ಕಂಪನಿಯ ಅಧ್ಯಕ್ಷ ಸಿದ್ದಪ್ಪ ಕಟಗಿ, ಮುದ್ದೇಬಿಹಾಳ್ ರೈತ ಉತ್ಪಾದಕರ ಕಂಪನಿಯ ಉಪಾಧ್ಯಕ್ಷ ಶರಣಪ್ಪ ನಂದಿಹಾಳ್, ನಿರ್ದೇಶಕರಾದ ಲಗಮಪ್ಪ ಮೇಟಿ, ನಾಗನಗೌಡ ಬಿರಾದರ್, ಸುನೀಲ್ ಚವ್ಹಾಣ್, ಸುವರ್ಣ ಗುಳಬಾಳ್, ಪವನ್ ಗುಳಬಾಳ್, ವಿವೇಕ ಅಳ್ಳಿ, ಮಣಿಕಂಠ ಅಮರೋದ್ಗಿ, ಪಲ್ಲವಿ ಬಡಿಗೇರಿ ಸೇರಿದಂತೆ ತಾಲೂಕಿನ ವಿವಿಧ ಭಾಗಗಳಿಂದ ಆಗಮಿಸಿದ ರೈತರು, ರೈತ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಅಂಬರೀಶ್ ನಾಲ್ತ್ವಾಡ್ ನಿರೂಪಿಸಿ ವಂದಿಸಿದರು.